ಪ್ರೆಸ್ನವ್ರದ್ದು ಕಾರ್ಡ್ ನೋಡಿ ಬಿಟ್ಟು ಬಿಡಿ. ಪ್ರೆಸ್ನವ್ರಿಗೆ ಬಿಡುದಿಲ್ಲ ಅಂದ್ರೆ ನಾ ನಾವು ಬದುಕಬೇಕಾ ಇಲ್ಲಿ? ಹಾ, ಇಲ್ಲ, ಅರೆಸ್ಟ್ ಮಾಡಿ ಎಲ್ಲರಿಗೂ, ನಮಗೂ ಮಾಡಿ. ಅದೇ ನೋಡ್ತಾ ಇದ್ದೀನಿ, ಮಾಡಿ ನೋಡುವ.
ಮನುಗೆ ಕರೆಕ್ಟ್ ಆಗಿ ಇಟ್ಟಿದ್ದಾರೆ ಹೇಳಿ.
ಡಿ ಸಿ ಇದ್ರೆ ಏನಾಯ್ತು? ಇಲ್ಲ, ನೀವು ಪ್ರೆಸ್ನವ್ರು ಹೆಂಗೆ ಮಿನಿಸ್ಟರ್ ಸಾಹೇಬ್ರೆ, ಪ್ರೆಸ್ನವ್ರು why are not allowing the press?
ಕಂಡಕ್ಟ್ ಕಾಣ್ತಾ ಇದ್ದಾರೆ ಸರ್. ಏನ್ ಸರ್ ಇದು ಜಿಲ್ಲಾಡಳಿತದವರ ಅಲ್ಲ ಎಲ್ಲ
Government, it is it is correct. ಪ್ರೆಸ್ನವ್ರು ಬರ್ರಿ, ನಿಮ್ಗೆ ಏನಿದ್ದದ್ದು ಕ್ವಶನ್ ಮಾಡಿ. ಮಿನಿಸ್ಟರ್ ಇದ್ದಾರೆ ಇಲ್ಲಿ.
ಡೇಂಜರ್ ಇದೆ ಅಂತ ಸರ್.
ಏನು ಎಂತ ಎಂತ ಡೇಂಜರ್ ಇದೆ?
ಸರಿ, ನಾನು ಸೈಡರ್ ಹೋಗ್ತೀನಿ.
ಏನ್ ಕುಸಿದು ಬೀಳ್ತದೆ? ನಾವೇ ಇದ್ದೀವಲ್ಲ. ಗಿರೀಶ್, don't construction ಮಾಡುವ ಯಾಕೆ ನೋಡಿಲ್ಲ? ಇದೇನು ಇದೇನು ತಿಳ್ಕೊಂಡ ಇವನೇ ಸಚಿವ ಇಡ್ತಾ ಇದ್ದೀರಿ ಸಚಿವರೇ, ಮತ್ತೆ ನೀವು ಅದನ್ನು ಮಾಡಬೇಡಿ ದಯವಿಟ್ಟು. ತಾವು ಮಾತಾಡುದಿಲ್ಲ, ತಾವು ಮ- ತಮ್ಮ ಮೌನ ಸ್ಥಿತಿ ಯಾಕಂತ ಗೊತ್ತಾಗ್ತಾ ಇಲ್ಲ. ಮಾತಾಡಲ್ಲ ರೀ ಅವ್ರು. ನೋಡಿ ಏನ್ ಮಾಡ್ತೀರಿ? ಮಾಡಿ, ಅರೆಸ್ಟ್ ಮಾಡಿ, ಅರೆಸ್ಟ್ ಮಾಡಿ, ಬನ್ನಿ, ಅರೆಸ್ಟ್ ಮಾಡಿ. ಮ- ಆ? ಹೌದು, ಇದು ರಾಂಗ್ ಮೆಸೇಜ್ ಅಲ್ಲ ಇದು.
ಈಗ ನಾವು ಯಾವ್ದಾದ್ರು ತಾಲೂಕು ಆಡಳಿತ, ಜಿಲ್ಲಾಡಳಿತ
ಹೊರಗ್ತದೆ.
ನಾನು ಬರುವುದಿಲ್ಲ ಅಂತ ಹೇಳು, ಮತ್ತೆ ಬರುವುದೂ ಇಲ್ಲ ಅಂತ ಹೇಳು. ಬಿಟ್ಟಿರಾ? ಹೌದು, ಮತ್ತೆ ಅದನ್ನು ನೀವು ಹಣದ ಮೇಲೆ ಬದುಕ್ತಾರೆ ಜನ. ಆ?
ಬರೋದು ಒಂದು ನಿಮಿಷ. ಒಂದು.